Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಫ್ರೈಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ election day, ಎಲ್ಲರಿಗೂ ಹ್ಯಾಪಿ election day. ಎಲ್ಲರೂ ತಪ್ಪದೆ ಹೋಗಿ ವೋಟ್ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಿ ಅಂತ ಹೇಳ್ತೀನಿ. ನಾನು ಕೂಡ ಹೋಗಬೇಕು. ಸೊ ಮನೆ ಕೆಲಸ ಎಲ್ಲ ಮಾಡಿ ಇವಾಗ ಪೂಜೆ ಎಲ್ಲ ಆಯಿತು. ತಿಂಡಿಗೆ ಚಪಾತಿ ಮಾಡ್ತಾ ಇದ್ದೀನಿ, ಇನ್ನೂ ಕೂಡ ಮಾಡಿಲ್ಲ. ಪೂಜೆ ಮಾಡಿಬಿಟ್ಟು ಒಟ್ಟಿಗೆ ಮಾಡೋಣ ಅಂತ. ಬೆಳಕೆ ಇರಲ್ಲ ಲೈಟ್ ಆಫ್ ಮಾಡಿದ್ರೆ. ಸೊ ಇವಾಗ ಹಸ್ಬೆಂಡ್ ಕೂಡ ರಜೆ ಇತ್ತು, ಪೂಜೆ ಆಯಿತು, ದೇವರ ಮಾಡಿ. ಹಸ್ಬೆಂಡ್ ಕೂಡ ರಜೆ ಆಯಿತು, ಅವರು ಹೆಲ್ಪ್ ಮಾಡಿಕೊಟ್ರು. ಹಾಯ್ ಮಾಡ್ರಿ. ಅವರು ಕೂಡ ಹೆಲ್ಪ್ ಮಾಡಿ ರೆಡಿಯಾಗಿ ಕುತ್ಕೊಂಡಿದ್ದಾರೆ. ಸೊ ಪೂಜೆ ಎಲ್ಲ ಆಯಿತು, ಇವಾಗ ಚಪಾತಿ ಹಿಟ್ಟು ಕಲಿಸಿ ಅಂತ. ಸೊ ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ, ಅವರು ತಿನ್ನಲ್ಲ ಬೀಟ್ರೂಟ್ ಪಲ್ಯ, ಅವ್ರಿಗೆ ಸಾಂಬಾರಿದೆ, ಅವ್ರಿಗೆ ಹಾಕೊಟ್ಬಿಟ್ಟು. ನಮ್ಮನೇಲಿ ಏನು ಗೊತ್ತಾ, ಮಾಡಿಟ್ಬಿಟ್ಟು ಒಟ್ಟಿಗೆ ನಾವು ತಿನ್ನೋದಿಲ್ಲ. ಅಲ್ಲಿ ಬೇಯಿಸಿ ಬೇಯಿಸಿ ಅವ್ರಿಗೆ ಕೊಟ್ಟರೆ ಅವ್ರು ತಿನ್ನೋದಷ್ಟೇ, ಬಿಸಿ ಬಿಸಿ ಇರಬೇಕು ಅವರಿಗೆ. ನಾವು ಹಂಗಲ್ಲ, ಒಟ್ಟಿಗೆ ಮಾಡಿಟ್ಕೊಂಡು ನನಗೆ ನಿಧಾನ ಕುತ್ಕೊಂಡು ತಿನ್ನಬೇಕು. ಬಟ್ ಅವ್ರು ಹಂಗಲ್ಲ, ನಾವು ಒಂದೊಂದೇ ಮಾಡ್ಕೊಡ್ತಾ ಇರಬೇಕು, ಅವ್ರು ತಿಂತಾ ಇರಬೇಕು. ಸೊ ಹಾಗಾಗಿ ಫಸ್ಟ್ ಅವ್ರಿಗೆ ಹಾಕೊಟ್ಬಿಟ್ಟು ಆಮೇಲೆ ನಾನು ಕುತ್ಕೊಂಡು ತಿಂತೀನಿ. ಸೊ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಬೇಗ ತಿಂಡಿ ಮಾಡಿಬಿಟ್ಟು ಹೊರಡ್ತೀವಿ ಅಲ್ಲಿ ಕುರುಬರಳ್ಳಿಗೆ, ಅಲ್ಲಿ ಹೋಗಿ ವೋಟ್ ಮಾಡೋವಂಥದ್ದು. ಸೊ ಈ ಸಲ ಏನು ಪ್ರಾಬ್ಲಮ್ ಅಂತಂದರೆ, ನಂದು ವೋಟರ್ ಎಲೆಕ್ಷನ್ದು ಲಿಸ್ಟ್ ಬರುತ್ತಲ್ಲ, ಅದು ಬಂದಿಲ್ಲ, ವೋಟರ್ ಲಿಸ್ಟ್ ಬಂದಿಲ್ಲ. ಸೊ ಪ್ರತಿ ವರ್ಷ ವೋಟರ್ ಲಿಸ್ಟ್ ಬರ್ತಾ ಇತ್ತು, ಹೋಗ್ಬಿಟ್ಟು ನಾನು ಎಲ್ಲಿ ಅಂತ ನೋಡ್ಕೊಂಡು ಹಾಕ್ಬಿಟ್ಟು ಬಂದ್ಬಿಡ್ತಾ ಇದ್ದೆ. ಬಟ್ ಈ ಸಲ ವೋಟರ್ ಲಿಸ್ಟ್ ಕೂಡ ಬಂದಿಲ್ಲ. ಹೋಗಿ ಅಲ್ಲಿ ಹುಡುಕ್ಬೇಕು ಎಲ್ಲಿದೆ ಏನು ಅಂತೇಳಿ, ಅದೊಂದು ಬೇರೆ ತಲೆನೋವು. ನಾನು ನಿನ್ನೆ ರಾತ್ರಿನೂ ಕೂಡ ಕೇಳಿದೆ ಫೋನ್ ಮಾಡಿ, ಬಂದಿದೆಯಾ ಏನು ಅಂತ, ಬಂದಿಲ್ಲ ಅಂತಂದರು. ಬೇರೆಯವ್ರ ಅಂದರೆ ನಮ್ಮ ಮನೆಯವ್ರು ಇರೋದೆಲ್ಲರದು ಬಂದಿದೆ, ನನ್ನ ಒಬ್ರದೇ ಬಂದಿಲ್ಲ. ಸೊ ಅಲ್ಲಿ ಹೋಗಿ ಈಗ ಚೆಕ್ ಮಾಡಬೇಕು ಎಲ್ಲಿದೆ ನಂದು ಬೂತು ಅಂದರೆ. ಲಾಸ್ಟ್ ಟೈಮ್ ಎಲ್ಲ ಹಾಕಿದ್ನಿ, ಅಲ್ಲೇ ಹೋಗಿ ಚೆಕ್ ಮಾಡ್ತೀನಿ. ನೋಡೋಣ ಅವ್ರು ಏನು ಹೇಳ್ತಾರೆ, ಎಲ್ಲಿ ಬರುತ್ತೆ ಅಂತ ಹೇಳ್ತಾರೆ, ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಹಾಕುವಂಥದ್ದು. ನೋಡೋಣ, ಸಿಗಲಿ ನಂದು ವೋಟರ್ ಲಿಸ್ಟ್ ಅಂತೇಳಿ ಅಂದ್ಕೊಳ್ತೀನಿ. ಆಯಿತಾ, ತಿಂಡಿ ಮಾಡ್ಬಿಟ್ಟು ಸಿಗ್ತೀನಿ ಮೇಲೆ. ಸೊ ಹಾಗೆ ನನ್ನ ಮಗನ ಕೂಡ ನೋಡಿಕೊಂಡು ಬರ್ತಾನ ಏನೋ ಕೇಳ್ಕೊಂಡು ಬಂದರೆ ಕರ್ಕೊಂಡು ಬರ್ತೀನಿ. ನೋಡೋಣ ಏನು ಮಾಡ್ತಾನೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ.
ಸೊ ಸ್ನಾನಕ್ಕೆ ಹೋಗೋಕ್ಕೆ ಮೊದಲೇ ನಾನು ಚಪಾತಿ ಹಿಟ್ಟನ್ನು ಕಲಸಿಟ್ಬಿಟ್ಟು ಹೋಗಿದ್ದೆ, ಪಲ್ಯ ಎಲ್ಲ ಮಾಡಿ. ಅದಾದಮೇಲೆ ಬಂದು ಪೂಜೆ ಮಾಡಿ ಹಿಂದೆಯೇ ಚಪಾತಿ ಮಾಡ್ಬೋದು ಅಂತ. ಸೊ ಸ್ಟವ್ ಅಂಟ್ಸೋಕ್ಕೂ ಮೊದಲು ನಾನು ಫಸ್ಟು ಉಂಡೆ ಎಲ್ಲ ಮಾಡಿಕೊಂಡು ಅದು ಟ್ರಯಾಂಗಲ್ ಶೇಪಲ್ಲಿ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ. ಏಕೆ ಅಂತಂದರೆ ಒಟ್ಟಿಗೆ ನಾವು ಒಂದೇ ಸಲ ಚಪಾತಿ ಒತ್ತಿ ಬೇಯಿಸ್ಕೊಳ್ತೀವಿ ಅಂತ ಹೇಳಿದ್ರೆ ಸುಮ್ಮನೆ ಗ್ಯಾಸ್ ವೇಸ್ಟ್ ಆಗ್ತಾ ಇರುತ್ತೆ. ಅಷ್ಟು ಬೇಗ ಬೇಗ ನಾವು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಒಬ್ಬರು ಒತ್ತು ಒಬ್ಬರು ಬೇಯಿಸ್ಕೊಳ್ಳೋದಿದ್ರೆ ಈಸಿ. ಸೊ ನನ್ನ ಮಗ ಇದ್ದಾಗ ಆ ಥರ ಮಾಡ್ತಾನೆ. ಅದಕ್ಕೋಸ್ಕರ ಅಂಥೇಳಿ ನಾನು ಫಸ್ಟು ಎಲ್ಲ ಚಪಾತಿನ ರೆಡಿ ಮಾಡಿಕೊಂಡು ಆಮೇಲೆ ಸ್ಟವ್ ಅಂಟಿಸ್ಕೊಳ್ತೀನಿ. ಸೊ ಇದರಿಂದ ಗ್ಯಾಸ್ ಕೂಡ ಸೇವ್ ಆಗುತ್ತೆ. ಜೊತೆಗೆ ನನಗೆ ಬರೀ ರೌಂಡ್ ಚಪಾತಿ ಒತ್ತೋದು ಇಷ್ಟ ಆಗೋಲ್ಲ, ಟ್ರಯಾಂಗ್ಯುಲರ್ ಶೇಪ್ ಇರೋದು ನನಗೆ ತುಂಬಾ ಇಷ್ಟ. ಅದು ಲೇಯರ್ ಲೇಯರ್ ಆಗಿರುತ್ತಲ್ವ ಚಪಾತಿ, ಹಾಗಾಗಿ ಸೊ ಎಲ್ಲ ಒತ್ತಿಟ್ಕೊಂಡು ಹಾಗೆ ಚಪಾತಿ ಕೂಡ ಬೇಯಿಸಿ ನನ್ನ ಹಸ್ಬೆಂಡ್ ಕೂಡ ಕೊಟ್ಟೆ ಅವ್ರಿಗೂ ತಿಂಡಿಗೆ.
ಅವರು ಬೀಟ್ರೋಟ್ ಪಲ್ಯ ಆ ಥರದ್ದೆಲ್ಲ ತಿನ್ನೋದಿಲ್ಲ. ಈಗ ಸ್ವಲ್ಪ ನನ್ನ ಬಲವಂತಕ್ಕೆ ಕ್ಯಾರೆಟ್ ಪಲ್ಯ ಆ ಥರ ತಿಂತಾರೆ. ಅವ್ರಿಗೆ ಹಾಗೆ ಪಲ್ಯ ಮಾಡಿ ಕೊಡೋದಕ್ಕಿಂತ ಹಸಿ ಕೊಟ್ಟರೆ ಹಾಗೆ ತಿಂದ್ಬಿಡ್ತಾರೆ ಕ್ಯಾರೆಟು ಬೀಟ್ರೋಟ್ ಎಲ್ಲ. ಬಟ್ ಪಲ್ಯ ಮಾಡಿಕೊಟ್ಟಾಗ ತಿನ್ನೋದು ಸ್ವಲ್ಪ ಕಷ್ಟ. ಹಾಗಾಗಿ ಅವ್ರಿಗೆ ಸಾಂಬಾರು ಹಾಕ್ಕೊಟ್ಟೆ. ಸೊ ನಾನು ಪಲ್ಯನೇ ಹಾಕ್ಕೊಂಡು ತಿಂದೆ, ಬೀಟ್ರೋಟ್ ಪಲ್ಯನ. ಸೊ ನನಗಂತೂ ಚಪಾತಿಗೆ ಬೀಟ್ರೋಟ್ ಪಲ್ಯ, ಕ್ಯಾರೆಟ್ ಪಲ್ಯ ಈ ಥರದ್ದೆಲ್ಲ ತುಂಬಾ ಇಷ್ಟ. ಹಾಗಾಗಿ ನಾನು ಚಪಾತಿಗೆ ಮಾಡ್ಕೊಳ್ತಾ ಇರ್ತೀನಿ ಅವಾಗವಾಗ. ಸೊ ಇಬ್ರಿಗೂ ಅವ್ರಿಗೂ ಊಟ ಹಾಕ್ಕೊಟ್ಬಿಟ್ಟು ನಾನು ಕೂಡ ತಿಂದ್ಬಿಡೋಣ, ಲೇಟಾಗಿಬಿಟ್ಟಿತ್ತು ಆಲ್ರೆಡಿ. ಸೊ ನಾನು ಕೂಡ ತಿನ್ನೋಣ ಅಂಥೇಳಿ ಹಾಕ್ಕೊಂಡು ಕೂತ್ಕೊಂಡು ಇಬ್ಬರಿಗೂ ಒಟ್ಟಿಗೆ ಕೂತ್ಕೊಂಡು ತಿಂದ್ವಿ.
ರೆಡಿ ಅದೇ, ಹೋಗೋಣ ಅಂತ. ಹಾಗೆ ಕುಚ್ಚು ಕಟ್ಟಿರೋದನ್ನು ಕೂಡ ತೊಗೊಂಡಿದ್ದೀನಿ, ಕೊಟ್ಬಿಟ್ಟು ಬರೋಣ ಅಂಥೇಳಿ. ಸೊ ಇನ್ನೊಂದೇನಪ್ಪ ಬೇಜಾರು ಅಂತಂದರೆ, ಈ ಒಂದು ಡ್ರೆಸ್ನ ಹಾಕೊಂಡು ಹೋಗೋಣ ಎಲೆಕ್ಷನ್ಗೆ ಅಂಥೇಳಿ. ಸೊ ಇದು ಯಾವಾಗ ಕಬ್ಬಾಳಮ್ಮ ಟೆಂಪಲ್ಗೆ ಹೋದಾಗ ಹಾಕೊಂಡಿದ್ದಷ್ಟೇ, ಅದಾದಮೇಲೆ ವಾಶ್ ಮಾಡಿ ಎತ್ತಿಕ್ಕಿದೆ. ಸೊ ನೋಡ್ಬೋದು ಹೇಗಾಗಿದೆ ಅಂತ. ಬೇಜಾರಾಗೋಯ್ತು ನನಗೆ. ಇಂಕು ಎಲ್ಲಿ ಯಾವಾಗಾಯಿತು ಅಂತಾನೆ ನನಗೆ ಗೊತ್ತಿಲ್ಲ. ಇದು ಇಂಕ್ ಆಗಿರೋದು ಪೆನ್ ಯಾವುದೋ ಲೀಕ್ ಆಗಿಬಿಟ್ಟು ಅದ್ರ ಮೇಲೆ ಬಿದ್ದಿದೆ ಅನ್ಸುತ್ತೆ ಮೋಸ್ಟ್ಲಿ. ಈ ಥರ ಆಗ್ಬಿಟ್ಟಿದೆ. ಲೈಟ್ ಕಲರ್ ಆಗಿರೋದ್ರಿಂದ ಎದ್ದು ಕಾಣ್ತಾ ಇದೆ. ಏನು ಮಾಡಲಿ ಅಂತಲೇ ಗೊತ್ತಾಗ್ತಲ್ಲ. ನಿಮ್ಗೆ ಏನಾರು ಐಡಿಯಾ ಇದ್ದರೆ ನನಗೆ ನಿಜ ತಿಳಿಸಿ ಪ್ಲೀಸ್. ಇದನ್ನು ವಾಶ್ ಮಾಡ್ತೀನಿ ನಾನು. ಯಾವ ರೀತಿ ವಾಶ್ ಮಾಡೋದು ಅಂತ ನಿಮ್ಗೆ ಏನಾದರೂ ಐಡಿಯಾ ಇದ್ದರೆ ಖಂಡಿತ ನನಗೆ ತಿಳಿಸಿ, ನಾನು ಕೂಡ ಟ್ರೈ ಮಾಡ್ತೀನಿ, ನೋಡ್ತೀನಿ. ಇವಾಗ ನೋಡಿದ್ದಲ್ವಾ, ಸೊ ಬೇಜಾರಾಯ್ತು. ಈಗ ಹೊರಡೋಣ, ಇದೆಲ್ಲ ಮಾಡ್ಕೊಂಡು ನಿಂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹಾಗೆ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ. ನಿಮ್ಗೆ ಏನಾರು ಐಡಿಯಾ ಗೊತ್ತಿದ್ರೆ ನನಗೆ ತಿಳಿಸಿ, ಖಂಡಿತ ಅದನ್ನು ವಾಶ್ ಮಾಡಿ ಟ್ರೈ ಮಾಡ್ತೀನಿ ನಾನು. ಬನ್ನಿ ಇವಾಗ ಹೋಗೋಣ, ವೋಟ್ ಮಾಡ್ಬಿಟ್ಟು ಬರೋಣ ಅಂತ. ಸೊ ನಂದು ವೋಟರ್ ಲಿಸ್ಟ್ ಸಿಕ್ಬಿಟ್ರೆ ಸಾಕಪ್ಪ ಅನ್ಸ್ಬಿಟ್ಟಿದ್ದೆ.
ಸ್ಯಾರಿ ಕುಚ್ಚು ಫಿನಿಶ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಫಿನಿಶ್ ಆಗಿದೆ, ಹೇಗೆ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಒಂದು ಸ್ಯಾರಿ ಕುಚ್ಚು ಈ ರೀತಿ ಕಟ್ಟಿದ್ದೀನಿ, ಇನ್ನೊಂದು ಸ್ಯಾರಿ ಕುಚ್ಚು ಈ ರೀತಿ. ಇದು ಬಂದುಬಿಟ್ಟು ಸ್ಯಾರಿ ಬಾರ್ಡರು ಮತ್ತು ಬಾಡಿ ಒಂದು ಕಲರ್ ಇದ್ದರೆ ಪಲ್ಲು ಒಂದು ಕಲರ್ ಇತ್ತು. ಹಾಗಾಗಿ ಸ್ಯಾರಿ ಏನು ಕಲರ್ ಇದೆ ಅದರಲ್ಲಿ ಕುಚ್ಚು ಅಂದರೆ ಥ್ರೆಡ್ ವರ್ಕನ್ನು ಮಾಡಿ ಪಲ್ಲು ಕಲರ್ ಏನಿದೆ ಅದರಲ್ಲಿ ಕುಚ್ಚನ್ನು ಕಟ್ಟಿದ್ದೀನಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಅದಾದಮೇಲೆ ನಾವು ಓಟ್ ಹಾಕೋದಕ್ಕೆ ಕೂಡ ಕುರುಬರಳ್ಳಿಗೆ ಹೋದ್ವಿ.
ಮನೆ ಹತ್ರ ಹೋಗಿದ್ವಿ. ಹೋಗಿದ ತಕ್ಷಣ ಲಿಸ್ಟ್ ಕೊಟ್ಟರು, ನಮ್ಮ ಮಾವ ಬರ್ಸ್ಕೊಂಬಂದು ಇಟ್ಕೊಂಡಿದ್ರು. ಇವಾಗ ಓಟ್ ಹಾಕೋದಕ್ಕೆ ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮದು ಎಲ್ಲಿದೆ ಸ್ಕೂಲು, ಅಲ್ಲಿಗೆ ಓಡ್ಕೊಂಡು ಹೋಗ್ತಾ ಇದ್ವಿ, ತಾಯಿ ಚೌಡೇಶ್ವರಿ. ಸೊ ಬನ್ನಿ ಓಟ್ ಹಾಕೋಣ ಆಯ್ತಾ. ಓಟ್ ಹಾಕ್ಬಿಟ್ಟು ಬಂದಿದ್ದೀವಿ, ನಾನು ಹಸ್ಬೆಂಡ್ ಇಬ್ಬರು. ತೋರ್ಸ್ರಿ ನೋಡಿ, ಇದು ನನಗೆ ಹುಡುಗಿ ಹಾಕಿರೋದು ಎಷ್ಟು ನೀಟಾಗಿ ಹಾಕಿದ್ದಾರೆ. ಇವರಿಗೆ ಹುಡುಗ ಹಾಕಿರೋದು ಅಂತ ನೋಡಿ ಹೆಂಗೆ ಹಾಕಿದ್ದಾರೆ. ಅಂದರೆ ನೇಲ್ ಪಾಲಿಶ್ ಹಾಕಿ ಹಾಕಿ ರೂಢಿ ಆಗಿರುತ್ತಲ್ವ, ಸೊ ಅದಕ್ಕೆ ಗೊತ್ತಿಲ್ಲ. ಈಗ ಓಟ್ ಹಾಕ್ಬಿಟ್ಟು ಬಂದು, ನಾನು ಬಂದ ತಕ್ಷಣ ಏನು ಅಲ್ಲೇನು ಹೋಗಲಿಲ್ಲ, ನಮ್ಮ ಮಾವನೇ ಬರ್ಸಿಟ್ಬಿಟ್ಟಿದ್ರು ಹೋಗಿ. ಅದು ನನಗೆ ಈಸ್ಕೊಂಡು ಅವ್ರ ಕೆಳಗಡೆನೇ ನಿಂತ್ಕೊಂಡಿದ್ರು ಮಾತಾಡಿ. ಅವ್ರು ಇವಾಗ ಜಸ್ಟ್ ಓಟ್ ಹಾಕ್ಬಿಟ್ಟು ಹೋದ್ರಂತೆ, ಅಲ್ಲೇ ಮಾತಾಡ್ತಾಯಿದ್ರು ಕೆಳಗಡೆ. ನಾವು ಹೋದ್ವಿ ಹಂಗೆ.
ವೋಟರ್ ID ಎಲ್ಲ ಅವ್ರ ಹತ್ರನೇ ಇತ್ತು, ನಮ್ಮ ಮಾವನ ಹತ್ರನೇ ಈಸ್ಕೊಂಡು ಇವಾಗ ಇಲ್ಲಿ ಬಂದು ವೋಟ್ ಹಾಕ್ಬಿಟ್ಟು ಯಾರು ಜನ ಜಾಸ್ತಿ ಇರಲಿಲ್ಲ. ನಂದಂತೂ ನನ್ನ ಬೂತಲ್ಲಂತೂ ನಾನು ಒಬ್ಬಳೇ ಇದ್ದಿದ್ದು. ಇವರು ಸ್ವಲ್ಪ ವೇಟ್ ಮಾಡಿದೆ, ನಾನು ಒಂದು 10 ನಿಮಿಷ ವೇಟ್ ಮಾಡಿದ್ಮೇಲೆ ಇವ್ರು ಬಂದರು. ಈಗ ಹೋಗ್ತಾ ಇದ್ದೀನಿ ಮನೆ. ನನ್ನ ಮೇಲೆ ಹತ್ತೇ ಇಲ್ಲ ಅಲ್ಲಿ, ಹಾಗೆ ಕೆಳಗಿಂದನೇ ಬಂದಿದ್ದು.
ನಾವು ಮನೆ ಹತ್ರ ಹೋಗೋ ಅಷ್ಟರಲ್ಲಾಗಲೇ ನಮ್ಮ ಮಾವನೇ ಲಿಸ್ಟೆಲ್ಲ ಬರ್ಸ್ಕೊಂಡು ಬಂದು ಇಟ್ಕೊಂಡಿದ್ರು. ಅಂದರೆ ಅವರಲ್ಲೇ ಆಗ ತಾನೇ ವೋಟ್ ಮಾಡಿ ಬಂದಿದ್ರಂತೆ. ಸೊ ಕೆಳಗಡೆನೇ ನಿಂತ್ಕೊಂಡಿದ್ರು ಮಾತಾಡಿಕೊಂಡು. ನಾವು ಕೂಡ ಹೋದ್ವಲ್ಲ, ಹಾಗೆ ಕೊಟ್ಟರು, ಹೋಗಿ ವೋಟ್ ಮಾಡಿಬಿಟ್ಟು ಬನ್ನಿ ಅಂಥೇಳಿ. ಸೊ ವೋಟ್ ಮಾಡಿಬಿಟ್ಟು ಬಂದು ಮನೆಗೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ, ಅದಾದಮೇಲೆ ಎಲ್ಲರೂ ಕೂಡ ಊಟ ಕೂಡ ಮಾಡ್ತಾಯಿದ್ದಾರೆ. ಬಟ್ ನನಗೆ ಆಗ್ತಾನೆ ತಿಂದು ಹೋಗಿದ್ದೆ, ಹೊಟ್ಟೆ ಹಸಿವು ಇರಲಿಲ್ಲ ಅಂದ್ಬಿಟ್ಟು ನಾನು ಮಾಡಲಿಲ್ಲ, ಅವರೆಲ್ಲ ಮಾಡಿದ್ರು.
ಎಲ್ಲ ಕೇಳಂಗಿಲ್ಲ ನೀನು, ಯಾವುದಕ್ಕೆ ಹೋಗಿ ಯಾವ ಇದಕ್ಕೆ ಹಾಕಿ ಅಂತ. ತೋರ್ಸು, ಫಸ್ಟ್ ಟೈಮ್ ವೋಟ್ ಮಾಡಿರೋದು ನೆನಪಿರುತ್ತೆ ನೋಡು ನನ್ನ ವಿಡಿಯೋದಲ್ಲಿ, ಫಸ್ಟ್ ಟೈಮ್ ವೋಟ್ ಮಾಡಿರೋದು ಅಂತ.
ಇದು ಇದ್ರಲ್ಲಿ ತೋರಿಸ್ತಾ ಇದ್ದಾರೆ, ಫಸ್ಟ್ ಟೈಮ್ ವೋಟ್ ಹಾಕಿರೋರೆಲ್ಲ ಫೋಟೋ ತೋರಿಸ್ತಾ ಇದ್ದಾರೆ.
ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಫಸ್ಟ್ ಟೈಮ್ ವೋಟ್ ಮಾಡಿರೋದು ಅಂತ.
ಮಾಡಿ ಹಂಗಲ್ಲಮ್ಮ, ಪವರ್ ಟಿವಿ ಹಾಕೋ ಕೆಳಗಡೆ ನಂಬರ್ ಕೊಡ್ತಾನೆ ನೋಡು. ಫಸ್ಟ್ ಟೈಮ್ ಹಾಕಿರೋರು ಈ ನಂಬರ್ಗೆ ವಾಟ್ಸ್ಆಪ್ ಕಳಿಸಿ.
ನಮ್ಮ ಭಾವನ ಮಗಳು ಫಸ್ಟ್ ಟೈಮ್ ವೋಟ್ ಮಾಡಿ ಬಂದಿದ್ಲಲ್ವ, ಅದಕ್ಕೋಸ್ಕರ ನಮ್ಮ ಮಾವ ಅವಳಿಗೆ ಹೇಳ್ತಾಯಿದ್ರು, ನೀವು ವೋಟ್ ಮಾಡಿರೋದನ್ನು ಫೋಟೋ ತೆಗೆದು ವಾಟ್ಸಪ್ ಮಾಡಿದ್ರೆ ನ್ಯೂಸ್ ಚಾನಲಲ್ಲಿ ನಿನ್ನ ಫೋಟೋ ಬರುತ್ತೆ ಮಾಡು ಅಂತೇಳಿ. ಸೊ ಅದನ್ನೇ ಕುತ್ಕೊಂಡಲ್ಲಿ ಡಿಸ್ಕಷನ್ ಮಾಡ್ತಾಯಿದ್ರು ಎಲ್ಲ.
ನೋಡಿ friends, ವೋಟ್ ಮಾಡ್ಬಿಟ್ಟು ಬಂದು ಊಟ ಮಾಡಿ ಹೆಂಗ್ ನಿದ್ದೆ ಮಾಡ್ತಾ ಇದ್ದಾರೆ ಅಂತ.
ನೋಡಿ, ಆಸೆನೇ ದುಃಖಕ್ಕೆ ಮೂಲ ಅಂತಾರೆ. ಆದ್ರೆ ಇಲ್ಲೊಬ್ಳು ಹೆಂಡತಿ ತನ್ನ ಅತಿ ಆಸೆಯಿಂದ ಗಂಡನಿಗೆ
ಮೊಬೈಲ್ ಇಟ್ಕೊಂಡು ಆಟ ಆಡ್ತಾವ್ರೆ. ಕೂದಲು ಸರಿ ಮಾಡ್ಕೊಳ್ಳೋದು ಬಿಡು, ಅದೇನು ಯಾವಾಗಲೂ ಕೂದಲು ಹಂಗೆ ಸರಿ ಮಾಡ್ತೀಯ? ಹಂಗಂದು ಹಂಗಂದು ಬಾಲ್ಡಿ ಆಗೋಯ್ತೆ ನೋಡು ವಯಸ್ಸಾಗೋ ಅಷ್ಟರಲ್ಲಿ.
ಊಟ ಎಲ್ಲ ಮಾಡಿ ಹಾಗೆ ಸುಮ್ಮನೆ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ನಮ್ಮ ನೈಬರ್ ಮಗು ಇದು ಕರ್ಕೊಂಡು ಬಂದಿದ್ದು ನಮ್ಮ ಲಕ್ಷು. ನನ್ನ ಮಗ ಆಟ ಆಡಿಸ್ತಾ ಇದ್ದಾನೆ. ಅದಾದಮೇಲೆ ನನಗೂ ಕೂಡ ಹೊಟ್ಟೆ ಹಸಿವಾಯಿತು. ಸೊ ನಾನು ಕೂಡ ಹಾಕ್ಕೊಂಡು ತಿಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಹೂವು ಬಿಡಿಸಿಟ್ಟಿದ್ದೆ. ಹೂವು ಬಿಡಿಸ್ಬಿಟ್ಟು ಹಾಕ್ಕೊಂಡು ತಿಂತಾಯಿದ್ದೀನಿ. ಸೊ ಹೂವನ ಕಟ್ಟೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದಂಥದ್ದು. ಸೊ ನನಗಂತೂ ಈ ಥರ ತುಂಬಾ ಇಷ್ಟ. ಅಲ್ಲಿದ್ದಾಗಲೂ ಕೂಡ ಅಷ್ಟೇ ನಾನು ಈ ಥರ ಹೂವು ಬಿಡೋದು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಕಮ್ಮಿ ಬಿಟ್ಟಿತ್ತು, ಈ ಸಲ ಸ್ವಲ್ಪ ಜಾಸ್ತಿ ಆಗಿದೆ. ಅಂದರೆ ಇನ್ಮೇಲೆ ಆಮ್ರ ಮಲ್ಲಿಗೆ ಹೂವಿನ ಸೀಸನ್ ಸ್ಟಾರ್ಟ್ ಆಗುತ್ತಲ್ವ, ಸೊ ಇಷ್ಟು ದಿನ ಮಲ್ಲಿಗೆ ಸೀಸನ್, ಇದಾದಮೇಲೆ ಆಮ್ರ ಮಲ್ಲಿಗೆ ಸೀಸನ್ ಬರುತ್ತಲ್ವ, ಸೊ ಹಾಗಾಗಿ ಇನ್ಮೇಲೆ ಹೂವು ಜಾಸ್ತಿ ಆಗ್ತಾ ಹೋಗುತ್ತದು. ಅಲ್ಲೇ ಬಿಟ್ಟಿತ್ತಲ್ವ ಅಂಥೇಳಿ ಹೂವು ಎಲ್ಲ ಕಿತ್ಕೊಂಡು ಕಟ್ಟಿ ಮುಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಟ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತಾಯಿದ್ದಾರೆ ನನಗೆ. ನೋಡ್ಬೋದು, ಲಾಸ್ಟ್ ಟೈಮ್ ಕಮ್ಮಿ ಬಂದಿತ್ತು, ಅದರಲ್ಲಿ ಅರ್ಧ ಸಿಕ್ಕಿತ್ತು, ಈ ಸಲ ಸ್ವಲ್ಪ ಜಾಸ್ತಿ ಸಿಕ್ಕಿದೆ.
ಅಶೋಕವನದಲ್ಲಿ ರಾಮ, ಸೀತೆ ಎಲ್ಲೋದ್ರು?
ಆಚೆ ಕಡೆ ಹೋದ್ರು.
ಆಚೆ ಕಡೆ ಅಂದ್ರೆ
ಯಾರೋ ಬಂದ್ರು, ನೋಡ್ಕೊಂಡ್ ಬರಕ್ ಹೋದ್ರು.
ಹೌದಾ? ರಾಮನ್ ಬಿಟ್ಟು ಸೀತೆ ಹೋದ್ರಾ? ಹಾ, ಅಯ್ಯೋ ಅಯ್ಯೋ, ಇಷ್ಟೋ ತನಕ ಕೂತ್ಕೊಂಡಿದ್ರಿ, ನಾನು ಬಂದ ತಕ್ಷಣ ಎದ್ದು ಕೂತ್ಕೊಬಿಟ್ರಲ್ಲ, ನಿಂತ್ಕೊಂಡ್ಬಿಟ್ರಲ್ಲ, ಯಾಕೆ?
ಹುಳ ಇದ್ದಂಗೆ ಕಾಣಿಸ್ತು.
ವೋಟ್ ಮಾಡಿ ನಿಮ್ಗೆ ಏನು ಅನಿಸ್ತಾ ಇದೆ?
ದೇಶಕ್ಕೆ ಹಿತ ಸಂತೋಷ ಎಲ್ಲ ಸಿಗ್ಲಿ ಅಂತ ಆ ದೇವರಲ್ಲಿ.
ಅನಿಸ್ತಾ ಇದೆಯಾ? ದೇಶಕ್ಕೆ ಹಿತ ಸಂತೋಷ ಸಿಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀರಾ? ಸರಿ. ಯಾವ ಪಕ್ಷಕ್ಕೆ ಓಟ್ ಹಾಕಿದ್ರಿ?
ಮಳೆ ಅಂತೂ ನಾವು ಅದೆಲ್ಲ ಹೇಳಲ್ಲ.
ನೀವ್ ಹೇಳಲ್ವಾ? ಈ ಕಡೆ ನನ್ನ ಮುಖ ನೋಡ್ಕೊಂಡು ಮಾತಾಡಿ. ಹೇಳಲ್ವಾ? ಏಕೆ? ನಾನು ಕೇಳೋದು ಇಲ್ಲ ಬಿಡಿ. ನೀವು ಹೇಳಲೂಬಾರ್ದು, ನಾವು ಕೇಳಲೂಬಾರ್ದು.
ಮತ್ತೆ?
ನಿಮ್ಮಿಷ್ಟ. ನಿಮಗೆ ಯಾವುದು ಸರಿ ಅನ್ಸುತ್ತೆ ಅದಕ್ಕೆ ನೀವು ಓಟ್ ಹಾಕಿದ್ದೀರ ಅಷ್ಟೇ. ನೋಡು, ದೊಡ್ಡ ಪತ್ರೆ, ದೊಡ್ಡ ಪತ್ರೆ ಗಿಡ. ಇದೆಲ್ಲ ನಾವು ಚಿಕ್ಕ ವಯಸ್ಸಿದ್ದಾಗ ಸಕ್ಕರೆ ಹಾಕೊಂಡು ತಿಂತಿದ್ವಿ. ಈ ಎಲೆ ತೊಗೊಂಡ್ಬಿಟ್ಟು ಇದ್ರೊಳಗಡೆ ಸಕ್ಕರೆ ತುಂಬ್ಕೊಬಿಟ್ಟು ಫೋಲ್ಡ್ ಮಾಡಿ ಎಲೆ ಅಡಿಕೆ ಥರ ಹಾಕೊಂಡು ತಿಂತಾ ಇದ್ವಿ.
ಉಪ್ಪು ಹಾಕೊಂತೀವಿ.
ನಾವು ಉಪ್ಪು ಹಾಕೋತಾ ಇರ್ಲಿಲ್ಲ, ನಾನು ಸಕ್ಕರೆ ಹಾಕೊಂಡು ತಿಂತಾ ಇದ್ದೆ. ದವನ ಗಿಡ ಇದು. ಪ್ರತಿ ಒಂದು ಹಬ್ಬಕ್ಕೂ ನಮ್ಮಮ್ಮ ತಂದು ದೇವ್ರಿಗೆ ಇಟ್ಟಿಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಇಲ್ಲ. ದವನ ಎಷ್ಟೇ ಹೂವು ಇಟ್ಟರು ದವನ ಇಡಬೇಕು ಅಂತ ದೇವ್ರಿಗೆ. ಆಹಾ, ಘಮ ಘಮ ಅಂತೈತೆ. ಗಿಡ ಬಂದಿದೆ. ಬದನೆಕಾಯಿ ಇದು ಅವತ್ತು ತೋರಿಸಿದ್ನಲ್ಲ, ಕಲರ್ಫುಲ್ ಸ್ಟೆಮ್, ಆ ಗಿಡ. ಸೊ ಇಲ್ಲಿ ಬಂದರೆ ಆ್ಯಸ್ ಯೂಶುವಲ್ ನಾನು ಹೂವನ್ನ ಕಟ್ಟಿ ಮುಡ್ಕೊಳ್ಳೋದು ನನಗೊಂಥರ ಖುಷಿ. ಹಾಗಾಗಿ ಅಂದರೆ ಮೊನ್ನೆ ಬಂದಿದ್ದಕ್ಕಿಂತ ಇವತ್ತು ಸ್ವಲ್ಪ ಜಾಸ್ತಿ ಬಿಟ್ಟಿದೆ ಹೂವು. ಅಂದರೆ ಇವಾಗ ಸೀಸನ್ ಸ್ಟಾರ್ಟ್ ಇದ್ರದ್ದು, ಈ ಗಿಡದ್ದು ಸೀಸನ್ ಸ್ಟಾರ್ಟ್ ಆಗುತ್ತೆ ಇವಾಗ. ನಮ್ಮ ಮನೆಯವರು ಗಿಡಕ್ಕೆ ನೀರು ಹಾಕ್ತಾ ಇದ್ದಾರೆ. ಅವ್ರ ಕೆಲಸ ಇಲ್ಲಿದ್ದಾಗ ಅದೇ ಇದ್ದಿದ್ದು, ಅವರಿದ್ದರೆ ಮನೆಯಲ್ಲಿ ಗಿಡಕ್ಕೆ ನೀರು ಹಾಕ್ತಾಯಿದ್ರು. ಸೊ ಇವತ್ತು ಇದಾರಲ್ವಾ, ನನ್ನ ಮಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ ಮನೆಗೆ. ಅದಕ್ಕೆ ಇವತ್ತು ಮಮ್ಮಿ ಇವತ್ತೊಂದಿನ ಹೋಗ್ಬಿಟ್ಟು ಪಾರ್ಕಲ್ಲಿ ಆಟಾಡ್ಕೊಂಡು ಬಂದ್ಬಿಡ್ತೀನಿ ಹಂಗೆ ಹಿಂಗೆ ಅಂತೇಳಿ ಹೋಗಿದ್ದಾನೆ. ಅವ್ನು ಬಂದಮೇಲೆ ಅವನ್ನ ಕರ್ಕೊಂಡು ಹೋಗ್ಬೇಕು. ಇನ್ನು ನನ್ನ ಫ್ರೆಂಡ್ ಮನೆ ಕೂಡ ಹೋಗಿಲ್ಲ. ಹೋಗಿ ಸೀರೆನ ಕೊಟ್ಬಿಟ್ಟು ಹಾಗೆ ಮಾತಾಡಿಸ್ಕೊಂಡು ಹೋಗ್ತೀವಿ. ಅವಳಿಗೆ ಫೋನು ಮಾಡಿಲ್ಲ ನಾನು ಬಂದಿದ್ದೀನಿ ಅಂತ. ಹೊರಟಾಗ ಫೋನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇವರು ಗಿಡಕ್ಕೆ ನೀರು ಹಾಕ್ತಾಯಿದ್ದಾರೆ ಇವಾಗ. ಸೊ ಎಲ್ಲರೂ ನೀವು ಎಲ್ಲರೂ ಕೂಡ ಓಟ್ ಹಾಕಿರ್ತೀರಾ ಅಂತೆಲ್ಲ ಅಂದ್ಕೊಂಡಿರ್ತೀನಿ. ಎಲ್ಲರೂ ವೋಟ್ ಮಾಡಿ, ಇನ್ನೂ ಕೂಡ ಟೈಮ್ ಇದೆ. ಟೈಮ್ ಇನ್ನೂ 1 ಅವರ್ ಇದೆ. 6 ಓ ಕ್ಲಾಕ್ ಈಗ, 5 ಓ ಕ್ಲಾಕ್ ಈಗ ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ ಓಡ್ತಾ ಇದೆ. ಸೊ ಅದರಲ್ಲಿ ಒಂದು ಸೆಂಟೆನ್ಸ್ ಬಂತು, ಅಂದರೆ ಶ್ರುತಿ ಅವ್ರು ಹೇಳಿದ್ದು, ನನ್ನ ತಾಯಿ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಆ ಥರ ಮೆಸೇಜ್ ಕಳಿಸಿದ್ರೆ ನಾನು ಅದನ್ನು ಮಿಸ್ ಮಾಡಲ್ಲ, ತಕ್ಷಣನೇ ರಿಪ್ಲೈ ಮಾಡ್ತೀನಿ ಅಂತ. ಸೊ ಆವಾಗ ನಾನು ನಿಜ ನನಗೆ ನಮ್ಮ ಅಮ್ಮನೇ ನೆನಪೇ ಆಯಿತು. ನಮ್ಮಮ್ಮ ಇದ್ದಾಗಲೂ ಅಷ್ಟೇ, ಪ್ರತಿದಿನ ಒಂದ್ಸಲ ಆದರೂ ಅವ್ರ ಕಾಲ್ ಬರ್ತಾಯಿತ್ತು. ಕಾಲ್ ಬಂದಿಲ್ಲ ಅಂದರೆ ಜಗಳನೇ ಮಾಡಿಬಿಡ್ತಾಯಿದ್ದೆ, ಮಾಡೋಕ್ಕಾಗಲ್ವಾ ನಿನಗೆ ಅಂಥೇಳಿ. ಸೊ ಒಂದು ದಿನಕ್ಕೆ ಒಂದು ಸಲ ಆದರೂ ನಾನು ಅವರು ಮಾತಾಡ್ತಾ ಇದ್ವಿ, ಅದು ನೆನಪಾಯಿತು. ಇವಾಗೆಲ್ಲ ಅದು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಕಚೋರಿ ಪಾಪ, ಕಚೋರಿ ಅಂತೆ, ಅದು ಒತ್ತಿ ಒತ್ತಿ ಹೇಳ್ತಾ ಇದ್ದಾನೆ ಕಚೋರಿ ಅಂತ. ಅದೇನು ಬದನೆಕಾಯಿ ಗಿಡನ ಅದು? ಆ ಕಡೆ ಕೆಲಸ ಮಾಡ್ತಾವ್ರೆ, ಆಮೇಲೆ ನೀರೆಲ್ಲ ಹಾಕ್ಬಿಟ್ಟಿಲ್ಲ. ಇಲ್ಲೂ ಒಂದಿದೆ ಬದನೆಕಾಯಿ ಗಿಡ, ಎಷ್ಟೊಂದಿದೆ ಅಲ್ಲ. ಇದು ಮಲ್ಲಿಗೆ, ಮಲ್ಲಿಗೆ ಗಿಡ ಇದು.
ಸೊ ಅರ್ಧಕ್ಕೆ ನೀರು ಹಾಕಿದ ಮೇಲೆ ನಾನು ಹಾಕ್ತೀನಿ ಅಂತೇಳಿ ಇಸ್ಕೊಂಡೆ. ಈ ನಡುವೆ ಇಂಟ್ರೆಸ್ಟ್ ಬಂದಿದೆ. ಮೊದಲೆಲ್ಲ ನಾನು ನಿಜ ಹೇಳಬೇಕು ಅಂದರೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಏನೋ ಒಂದು ಸಲ ತುಂಬ ಒಂದೊಂದು ಸಲ ಹಾಕಬೇಕು ಅನ್ಸಿದ್ರೆ ಮಾತ್ರ ಹಾಕ್ತಾಯಿದ್ದೆ. ಯೂಶ್ವಲಿ ನಮ್ಮ ಅತ್ತೆ ಇಲ್ಲಾಂದರೆ ನನ್ನ ಹಸ್ಬೆಂಡೇ ಹಾಕ್ತಾಯಿದ್ದಿದ್ದು. ಅವ್ರೇನಾದ್ರು ಇಲ್ಲ ಅಂತ ಹೇಳಿದ್ರೆ ಹಸ್ಬೆಂಡು ಬರೋದು ಲೇಟ್ ಆಗುತ್ತೆ ಕೆಲಸದಿಂದ, ಆ ಥರ ಎಲ್ಲ ಇದ್ದರೆ ಮಾತ್ರ ನಾನು ನೀರು ಹಾಕ್ತಾಯಿದ್ದಿದ್ದು. ಇವಾಗ ಸ್ವಲ್ಪ ಗಿಡದ ಮೇಲೆ ನನಗೆ ಇಂಟ್ರೆಸ್ಟು ಬಂದಿದೆ. ಹಾಗಾಗಿ ಅವ್ರು ಹಾಕ್ತಾಯಿದ್ರಲ್ವ, ಅದನ್ನು ನೋಡಿ ಒಂಥರ ಇಷ್ಟ ಆಯಿತು, ನಾನು ಕೂಡ ಹಾಕ್ತೀನಿ ಕೊಡಿ ಅಂತ ಹೇಳ್ಬಿಟ್ಟು ಹಾಕಿದಂಥದ್ದು. ನನಗೆ ಈ ಪಾಟಿಗೆ ನೀರು ಹಾಕೋದಕ್ಕಿಂತ ಆ ಗಿಡಗಳ ಮೇಲೆ ಈ ನೀರನ್ನು ಹೊಡಿತೀವಲ್ಲ, ಚಿಮ್ಮಿಸ್ತೀವಲ್ಲ, ಅದು ತುಂಬಾ ಇಷ್ಟ ನನಗೆ.
ಸೊ ದೊಡ್ಡ ಪತ್ರೆಗೆ ಸಕ್ಕರೆ ಹಾಕೊಂಡು ತಿಂತಾ ಇದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಇದು ತುಂಬಾ ಒಳ್ಳೆಯದು ಹೆಲ್ತಿಗೆ, ಮತ್ತು ಹೀಟ್ ಆಗಿದ್ರೆ. ಆಮೇಲೆ ನಾನು ನನ್ನ ಮಗ ಚಿಕ್ಕವನಿದ್ದಾಗ ದೊಡ್ಡ ಪತ್ರೆ, ತುಳಸಿ ಮತ್ತು ಇನ್ನೊಂದು ನಾಗದಾಳೆ ಸೊಪ್ಪು ಅಂತ ಹೇಳಿ ಬರುತ್ತೆ, ಅದೊಂಥರ ಸ್ಮೆಲ್ಲು ಗಮ್ ಅಂತ ಇಲ್ಲೇ ಇರಬೇಕು ಅಂತ ತೋರಿಸ್ತೀನಿ. ಅಲ್ಲಿದೆ. ಸೊ ಅದೇ ನಾಗದಾಳೆ ಸೊಪ್ಪು ಅದನ್ನೆಲ್ಲ ಹಾಕಿ ಬಿಸಿ ಮಾಡಿ ಅದನ್ನು ಹಾಗೆ ರಸ ಹಿಂಡ್ಬಿಟ್ಟು ರಸ ತೆಗೆದ್ಬಿಟ್ಟು ನನ್ನ ಮಗನಿಗೆ ಕೊಡ್ತಾಯಿದ್ದೆ. ಸೊ ಕಫ ಏನಾದ್ರು ಇದ್ದರೆ ಬೇಗ ಇದಾಗುತ್ತೆ. ಮತ್ತು ನಾನು ಚಿಕ್ಕವಳಿದ್ದಾಗ ಬಾಯಲ್ಲಿ ತುಂಬ ಹುಣ್ಣಾಗ್ಬಿಡ್ತಾಯಿತ್ತು ನನಗೆ. ಸೊ ಅವಾಗ ನಮ್ಮ ಅಮ್ಮ ಈ ಥರ ದೊಡ್ಡ ಪತ್ರೆ ತಂದು ಕೊಡ್ತಾಯಿದ್ರು, ತಿನ್ನು ಒಳ್ಳೇದು, ಮೈ ತಂಪು ಮಾಡುತ್ತೆ ಅಂತ. ಬಟ್ ಏನಂದರೆ ನನಗೆ ಹಾಗೆ ತಿನ್ನೋದಕ್ಕೆ ಒಂಥರ ಕಹಿ ಕಹಿ ಅನಿಸುತ್ತೆ, ಒಂಥರ ಖಾರ ಅನಿಸುತ್ತೆ. ಸೊ ಹಾಗಾಗಿ ಒಂಚೂರು ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ದೆ. ಈಗ ನೋಡಿದ್ನಲ್ಲ, ತಿನ್ಬೇಕನ್ಸುತ್ತೆ ಅಂತ ಹೇಳಿ ತಿಂತಾಯಿದ್ದೀನಿ. ಸೊ ಎಷ್ಟೆಲ್ಲ ಬೆನಿಫಿಟ್ ಇದೆಲ್ಲ. ನನ್ನ ಮಗನಿಗೆ ಚಿಕ್ಕವನಿದ್ದಾಗ ಇದೇ ರೆಮಿಡಿನೇ ಮಾಡ್ತಾಯಿದ್ರು. ಮಾಮೂಲಿ ಡಾಕ್ಟ್ರು ಕೊಟ್ಟಿರೋ ಸಿರಪ್ ಹಾಕ್ತಾಯಿದ್ವಿ, ಅದು ಬೇಗ ಕಮ್ಮಿ ಆಗಲ್ಲ, ಕೆಮ್ಮು ಕಫ ಆ ಥರ ಎಲ್ಲ ಇದ್ದರೆ. ಸೊ ಇದನ್ನು ಹಾಕಿದ್ರೆ ಬೇಗನೆ ಒಂದು 2 ಡೇಸ್ ಹಾಕಿದ್ರೆ ಸಾಕಾಗಿತ್ತು, ಕಮ್ಮಿ ಆಗಿಬಿಡ್ತಾಯಿತ್ತು.
ಇನ್ನೇನು ಹಾಕ್ತಿರ್ಲಿಲ್ಲ. ದೊಡ್ಡ ಪತ್ರೆ, ತುಳಸಿ ಮತ್ತು ನಾಲ್ಕದಾಳಿ ಸೊಪ್ಪು ಮತ್ತು ತುಂಬೆ ಹೂವಿನ ಗಿಡದ್ದು ಎಲೆ, ಇದಿಷ್ಟನ್ನು ಹಾಕಿ ಬಿಸಿ ಮಾಡಿಬಿಟ್ಟು ಅದನ್ನು ಹಾಗೆ ಹಿಂಡಿ, ಅದಕ್ಕೇನು ನೀರು ಹಾಕ್ತಾ ಇರಲಿಲ್ಲ. ಬಿಸಿ ಮಾಡಿದಾಗ ಸಾಫ್ಟ್ ಆಗುತ್ತೆ ಎಲೆಗಳೆಲ್ಲ. ಅದನ್ನು ಹಿಂಗೆ ಹಿಂಡಿದಾಗ ರಸ ಬರುತ್ತೆ. ಆ ರಸನೇ ಒಂದು ಸ್ಪೂನಲ್ಲಿ ಅವನಿಗೆ ಕುಡಿಸ್ತಾ ಇದ್ದಿದ್ದು ಅಷ್ಟೇ. ಜಾಸ್ತಿನೂ ಕುಡಿಸ್ಬಾರ್ದು, ಅದು ಹೀಟು ಆಗುತ್ತೆ ಅಂತಾರೆ. ಯಾವ್ದು ಹೀಟು ಯಾವ ತಂಪು ಗೊತ್ತಿಲ್ಲ. ಒಟ್ಟಿನಲ್ಲಿ ಬಾಯಿ ಹುಂಡಿಗೆ ನಾನು ಅದನ್ನು ತಿಂತಾ ಇದ್ದಿದ್ದು ನನಗೆ ಚೆನ್ನಾಗಿ ನೆನಪು. ಹಾಗೆ ತಿನ್ನೋಕೆ ಕಷ್ಟ ಅಂತ ಕೆಲವರು ಉಪ್ಪು ಹಾಕಿ ತಿಂತಾರೆ, ಕೆಲವರು ಸಕ್ಕರೆ ಹಾಕ್ಕೊಂಡು ತಿಂತಾರೆ. ನಾನು ಸಕ್ಕರೆ ಹಾಕ್ಕೊಂಡು ತಿಂತೀನಿ. ತಗೊಂಡಾಗ ಅಲ್ಲಿ ಕಟ್ಬಿಟ್ಲ, ಇಲ್ಲಿದ್ರೆ ಎತ್ಕೊತಾನ ತಗ ಅಂತ.
ಇದ್ಲು ಅಲ್ಲಿ ಇರಲ್ವಲ್ಲ ಅಂತ ನಾನೇನು ಮಾಡಿದ್ದೆ.
ಹ್ಮ್ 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 ಇರು ನೋಡೇ ನಿನ್ ಮಗುಗೆ.
ಹುಷಾರ್ ಮಾಡ್ಕೊಂಡೆ. ಅನಗ ಅನಗ ಚಿನ್ನು ನೋಡು, ಅಣ್ಣ ನೋಡು.
ಮಾಡಿದ್ಲಲ್ಲ ಅವಾಗ್ಲೇ, ಹಿಂಗಂದ್ಲು.
ನನ್ನ ಫ್ರೆಂಡ್ ಮಗಳು ಅಲ್ಲಿ ಹೋಗಿದ್ವಿ ನಾವು, ಕುಚ್ಚು ಕಟ್ಟಿದ್ನಲ್ಲ ಅದು ಸೀರೆ ಕೊಟ್ಬಿಟ್ಟು ಹೋಗೋಣ ಅಂಥೇಳಿ. ಒಂದು ಬುಟ್ಟಿನಲ್ಲಿ ಫುಲ್ಲು ಅವಳು ಆಟ ಸಾಮಾನಿದೆ, ಅಲ್ಲಿ ಅದನ್ನು ಇಟ್ಕೊಂಡು ಆಟ ಆಡ್ತಾಯಿದ್ಲು. ನನ್ನ ಮಗ ಹೋಗಿ ತಮಾಷೆಗೆ ಒಂದು ಆಟ ಸಾಮಾನು ಎತ್ಕೊಂಡು ಕಿತ್ತು ಕಿತ್ತಿ ಮತ್ತೆ ಬುಟ್ಟಿ ಒಳಗಡೆ ಹಾಕ್ಕೊಳ್ತಾ ಇದ್ಲು. ಸೊ ಅದೊಂಥರ ಕ್ಯೂಟ್ ಮೂಮೆಂಟ್. ಅದ್ರ ಜೊತೆಗೆ ಕೈನ ಹುಷಾರು ಅನ್ನೋ ಥರ ತೋರಿಸೋದು. ಸೊ ಚೆನ್ನಾಗಿತ್ತು ಒಂಥರ. ಸುಮ್ಮನೆ ಅವನಿಗೆ ಮಗುಗೆ ರೇಗಿಸೋದಕ್ಕೋಸ್ಕರ ಅಂತಲೇ ಒಂದೊಂದು ಒಂದೊಂದು ಎತ್ತೆತ್ತು ಇಟ್ಕೊಳ್ತಾ ಇದ್ದ. ಅವನು ಎತ್ಕೊಳ್ತಾ ಇದ್ದಂಗೆ ಒಂದೊಂದು ಕಿತ್ತು ಕಿತ್ತು ವಾಪಸ್ ಇಟ್ಕೊಳ್ತಾ ಇದ್ಲು. ಅದನ್ನು ಕೊಡಲ್ಲ ಅಂದಾಗ ನೋಡ್ಬೋದು ಮುಂದೆ ಗೊತ್ತಾಗುತ್ತೆ ಅವ್ರ ಅತ್ತೆನ ಅಂದರೆ ಅವರ ಸೋದರತ್ತೆ ಇದ್ದಾರಲ್ಲಿ, ಅವಳನ್ನ ಕರ್ಕೊಂಬಂದು ಈಸ್ಕೊಡು ಅಂತೇಳಿ ಇದು ಮಾಡೋದು. ಸೊ ಆ ಥರ ಮಾಡಿ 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 ಲಾಸ್ಟಿಗೆ ತಲೆ ಕೆಟ್ಟೋಯ್ತು ಅವಳಿಗೂ ಕೂಡ. ಆ ಬುಟ್ಟಿನೇ ಎತ್ಕೊಂಡೋಗಿ ಸೈಡಿಗೆ ಇಟ್ಬಿಟ್ಲು.
ಇಸ್ಕೊ, ನೀನೇ ಇಸ್ಕೊ. ಕೊಡು, ಇಲ್ಲಾಂದ್ರೆ ಅಮ್ಮಂಗೆ ಹೇಳ್ತೀನಿ ನೀನು. ಕೊಡು, ಇಲ್ಲಾಂದ್ರೆ ಅಮ್ಮಂಗೆ ಹೇಳ್ತೀನಿ ನೀನು. ಕೊಡಪ್ಪ, ನಮ್ಮ ಪಾಪದ ಕೊಡಪ್ಪ.
ನೀನೇ ಕೇಳಮ್ಮ, ನೀನೇ ಕೇಳು.
ಕೊಡಿ ಅಣ್ಣ, ಕೊಡಿ ಅಣ್ಣ. ಕೇಳೋದಿಲ್ಲ.
ಬ್ಯಾಗ್ ಎತ್ಕೊಬರಮ್ಮ, ಬ್ಯಾಗ್
ಕೊಡೋ ಮತ್ತೋಲ್ಲ ಅವ್ರ ಅತ್ತನ ಕರ್ಕ. ಈಗ ಇವಳು ಅವ್ರ ಅಮ್ಮನ ಹೇಳ್ತಾಳೆ.
ಕೊಡು, ಶಿಶಿ ಕೊಡು. ಹ್ಞೂ, ನಾನು ಹೇಳಿದ್ದೀನಿ, ಒಬ್ರು ಕೊಟ್ಬಿಡಮ್ಮ, ಕೊಟ್ಬಿಡು. ಇಸ್ಕೊ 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 ಇಸ್ಕೊ. ಬುಟ್ಟಿನೇ ಎತ್ಕೊಂಡು ಹೋಗ್ಬಿಡು ನಿಂದು, ನಮ್ಗೇನು ಬೇಡ. ಬುಟ್ಟಿನೇ ಎತ್ಕೊಂಡು ಹೋಗ್ಬಿಡು, ನಿಮ್ಮ ಅಮ್ಮಮ್ಮನ ಹತ್ರ ಎತ್ಕೊಂಡು ಹೋಗ್ಬಿಡು. ಹೋಗು ಹೋಗು, ನಿನ್ನ ಆಟ ಸಾಮಾನು ನಮ್ಗೆ ಯಾಕೆ ಬೇಕು? ಎಳ್ಕೊಂಡು ಹೋಗ್ತಾವ.
ಅಯ್ಯೋ ದೇವ್ರೇ ದೇವ್ರೆ.
ಯಾರು ಬುದ್ಧಿನೇ?
ಹೇಳು. ವಕ್ರತುಂಡ ಮಹಾಕಾಯ. ಹೇಳು, ವಕ್ರತುಂಡ ಮಹಾಕಾಯ ಹೇಳು. ಮಾಡು, ಇದು ಮಾಡು, ಮಾಮಿ ಮಾಡು. ವಕ್ರತುಂಡ ಹೇಳು.
ಮಕ್ಕಳು ಒಂದೊಂದು ಸ್ಟೇಜಲ್ಲಿ ಒಂದೊಂದು ಟೈಮಲ್ಲಿ ಮಾಡುವಂಥ ತುಂಟುತನ ಏನಿದೆ ಅದು ನೋಡೋಕ್ಕೆ ಒಂಥರ ಚೆಂದ ಅಲ್ವಾ? ಸೊ ಇವಾಗೆಲ್ಲ ಕ್ಯಾಮ್ರಾ ಇದೆ, ಅದನ್ನೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊಳ್ತಾರೆ. ಬಟ್ ಆ ಟೈಮಲ್ಲಿ, ನಮ್ಮ ಟೈಮಲ್ಲಿ ಅಂದರೆ ನಾನು ಕೂಡ ಮಾಡಿಟ್ಟಿದ್ದೀನಿ, ತುಂಬ ಇದೆ ನನ್ನ ಮಗಂದು. ಬಟ್ ಒಂಥರ ಚೆನ್ನಾಗಿರುತ್ತಲ್ಲ ಇದೆಲ್ಲ ಮೂಮೆಂಟು. ಸೊ ಹಾಗೆ ಅವಳ ಜೊತೆ ಆಟ ಆಡಿಕೊಂಡು ಅದಾದಮೇಲೆ ದೇವ್ರ ಪೂಜೆ ಮಾಡ್ತೀನಿ ಅಂತ ಹೋಗಿ ದೇವ್ರ ಮನೇಲಿ ಕುತ್ಕೊಂಡಿದ್ಲು, ಅದು ಮಂತ್ರನೆಲ್ಲ ಹೇಳ್ಕೊಂಡು. ಸೊ ಕ್ಯೂಟಾಗಿತ್ತು ಮೂಮೆಂಟ್, ಹಾಗಾಗಿ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಮನೆಗೆ ಬಂದ್ವಿ, ಓಟೆಲ್ಲ ಹಾಕಿ ಸ್ವಲ್ಪ ಹೊತ್ತು ಅತ್ತೆ ಮಾವ ಮನೇಲಿದ್ದು ಅಲ್ಲಿಂದ ನನ್ನ ಫ್ರೆಂಡ್ ಮನೆಗೆ ಕೂಡ ಹೋಗಿ ಬಂದಿದ್ದೀವಿ. ನನ್ನ ಜೊತೆ ಬಂದಿದ್ದಾನೆ ನನ್ನ ಮಗ, ನನ್ನ ಮಗನ ಜೊತೆ ಟೂ. ಅಲ್ಲಿಂದ ಖುಷಿಯಾಗಿ ಬರಲಿಲ್ಲ ನನ್ನ ಮಗ, ಹತ್ಕೊಂಡು ಬಂದ, ಅದಕ್ಕೆ ಬೇಜಾರಾಯ್ತು.
ನಾನೇ ಮತ್ತೆ.
ಮತ್ತೆ ಅಳೋ ಥರ ಮುಖ ಮಾಡ್ಕೊಂಡು ಯಾಕಿದ್ದೆ? ಮತ್ತೆ ಎಲ್ಲರೂ ಕೇಳೋ ಥರ ಅಳೋ ಥರ ಮುಖ ಮಾಡ್ಕೊಂಡಿದ್ದ. ಇಷ್ಟ ಇಲ್ವಾ ಹೋಗೋಕ್ಕೆ, ಇಷ್ಟ ಇಲ್ವಾ ಹೋಗೋಕ್ಕೆ ಅಂತ ಅಲ್ವಪ್ಪ? ಹಾ, ಇಷ್ಟ ಇಲ್ಲಿಲ್ವಾ ಬರಕ್ಕೆ?
ಹೇಳಿಲ್ವಪ್ಪ? Not out.
ನಾನಿಲ್ಲೇನೋ ಕ್ವಶನ್ ಕೇಳ್ತಾ ಇದ್ದೆ, ನೀನೇನೋ ಆನ್ಸರ್ ಮಾಡ್ತಾ ಇದ್ದೆ.
Not out.
ಆಯ್ತು ಬಿಡು, ಸರಿ ಮಾತಾಡ, ನಿನ್ ಜೊತೆ ಮಾತಾಡಲ್ಲ ಇನ್ನ ನಾನು. ಬೇಡ ಬೇಡ ನನಗೆ.
ಹೇಳು.
ಬೇಡ ಅಂತ ಹೇಳಿದ್ನಲ್ಲ, ನೀನ್ ಹೇಳೋದು ಬೇಡ, ನಾನು ಕೇಳೋದು ಬೇಡ, ಏನು ಬೇಡ.
ಹೇಳು.
ಏನು ಬೇಡ.
ಹೇಳು.
ನಾನು ಹೇಳಲ್ಲ.
Hi friends, welcome back from 24 days.
24 days ಆಗೋಯ್ತಾ?
14, 15 days.
15 days ಆಯ್ತು ಅಷ್ಟೇ. ಏನು ಕಳ್ಳೋ ಥರ ಮುಖ ಮಾಡ್ಕೊಂಡಿದ್ದೆ ಬರುವಾಗ?
ನಾನು ಆರಾಮಾಗಿ ನಕ್ಕೊಂಡೆ ಬಂದೆ.
ಇಲ್ಲಿ ಬಂದ್ಬಿಟ್ಟು ಸ್ಕೋಪ್ ಕೊಡ್ತಾ ಇದೀಯ ಅಷ್ಟೇ. ಅಲ್ಲಿದ್ದಾಗ ಓವರ್ ಸ್ಕೋಪ್ ಮಾಡ್ತಾ ಇದ್ದೆ, ಎಲ್ಲರೂ ಅವನ ಪರ ವಹಿಸ್ಕೊಂಬಿಟ್ಟಿದ್ರು ಅಂತ.
ಏನಿಲ್ಲ.
ಹೇಳಿಲ್ಲ. ಕರ್ಕೊಂಬಂದೆ ಅವನ್ನ. ತುಂಬಾನೇ ಟಯರ್ಡ್ ಆ ಥರ ಅನಿಸ್ತಾ ಇದೆ, ಫೀಲ್ ಆಗ್ತಾ ಇದೆ.
ನಂಗೆ ಒಂದು ಆಸೆ, ಅದು ತೀರ್ಸ್ಕೊಡು ಪ್ಲೀಸ್.
ಏನ್ ಆಸೆ? ಏನ್ ಆಸೆನಾ ಅಲ್ಲಿಡೋ ಅದನ್ನ? ಏನ್ ಆಸೆ? ಬೀಚ್ ನೋಡ್ಬೇಕು ಅನ್ನೋದು. ಅವ್ನ್ ಬೀಚ್ ಕರ್ಕೊಂಡು ಹೋಗ್ಬೇಕಂತೆ ನಾನು. ಈ ಬಿಸಿಲಲ್ಲಿ ಬೀಚಿಗೆ ಎಲ್ಲಿ ಯಾವ ಏ, ಬಿಸಿಲಲ್ಲಿ ನೀರಲ್ಲಿ ಮಾಮೂಲಿ ಕೆರೆನಲ್ಲಿ ನದಿನಲ್ಲಿ ಆಟ ಆಡ್ದಂಗಲ್ಲ ಅದು, ಬೀಚ್ ಅದು ಬೀಚ್.
ನೀರಲ್ಲಿ ಆಟ ಆಡ್ಬೇಕು. ನಂಗೆ ಗೊತ್ತಿಲ್ಲ ಬೀಚ್.
ಹೆಂಗಿರುತ್ತೆ ಗೊತ್ತಾ ಶೆಕೆ ಅಂತ. ಕರ್ಕೊಂಡು ಹೋಗ್ತೀವಿ ಸುಮ್ಮನೆ, ಒಳ್ಳೆ ವೆದರ್ ಬರ್ಲಿ.
ನೋಡಿ ಹೆಂಗ್ ಮಾಡ್ತಾನೆ. ನನಗೆ ಗೊತ್ತಿದೆ, ನನ್ನ ಮೈಂಡಲ್ಲಿದೆ, ನೀನು ಹೇಳಿದ್ಯಾ ಕರ್ಕೊಂಡು ಹೋಗ್ಬೇಕಂತ, ನಾನು ಕರ್ಕೊಂಡು ಹೋಗ್ತೀನಿ. ನಾನು ಸುಮ್ಮನೆ ಕರ್ಕೊಂಡು ಬಂದೆ. ತುಂಬಾ ಒಂಥರ ಟಯರ್ಡ್, ಆ ಥರ ಸುಸ್ತು ಆ ಥರ ಅನಿಸ್ತಾ ಇತ್ತು. ಅಲ್ಲಿಂದ ಫ್ರೆಂಡ್ ಮನೆಗೆ ಹೋಗಿ ಅವ್ರು ಕುಚ್ಚು ಕಟ್ಟಿದ್ನಲ್ವ, ಅಲ್ಲಿ ಕೊಟ್ಬಿಟ್ಟು ಸೀರೆನ ಬಂದೆ. ಹಾಗೆ ಒಂಥರ ಲೈಟಾಗಿ ಮಧ್ಯಾಹ್ನ ಬಿಸಿಲಲ್ಲಿ ಹೋದ್ವಲ್ಲ, ಅದಕ್ಕೂ ಏನೋ ಹೆಡ್ಏಕ್ ಥರ ಬರ್ತಾ ಇದೆ. ಸೊ ಈಗ ನೋಡ್ತೀನಿ ಒನ್ ಟೈಮ್ ಏನು ಮಾಡೋದು ಅಂತೇಳಿ. ನಾನು ಮುಡ್ಕೊಂಡಿರೋ ಹೂವು ಗುಮ್ ಗುಮ್ ಗುಮ ಅಂತ ಇದೆ, ಗಿಡದ ಹೂವು. ಆ್ಯಕ್ಚುಲಿ ಅನ್ಕೊಂಡು ಇವತ್ತು ನಾನು ನಾಳೆ ಪೂಜೆ ಮಾಡಿಬಿಟ್ಟು ದೇವ್ರಿಗಿಡೋಣ ಅನ್ಕೊಂಡೆ, ಬಟ್ ಅದು ನೋಡಿದಾಗ ನಾನೇ ಮುಟ್ಕೊಳ್ಳೋಣ ಅನಿಸ್ತು, ಮುಟ್ಕೊಂಡಿದ್ದಾಯ್ತು. ಆಮೇಲೆ ನೋಡ್ತೀನಿ ಏನು ಅಡುಗೆ ಮಾಡೋದು ಅಂತೇಳಿ ಗೊತ್ತಿಲ್ಲ. ಸೊ ಅಡುಗೆ ಮಾಡೋದಾ ಇಲ್ಲ ಏನಾದರೂ ಬ್ರೇಕ್ಫಾಸ್ಟ್ ಟೈಮ್ ಆದರೆ ಏನಾದರೂ ತಿಂಡಿ ಟೈಪ್ ಏನಾದರೂ ಮಾಡ್ಕೊಂಡು ತಿನ್ನೋದು, ಒನ್ ಟೈಮ್ ಅಲ್ವಾ, ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡಿದ್ದೀನಿ. ಸೊ ಏನು ಮಾಡ್ಕೊಳ್ತೀನೋ ಏನೋ ಗೊತ್ತಿಲ್ಲ, ಸಖತ್ ಸುಸ್ತಾಗ್ತಾಯಿದೆ. ಸೊ ಜೊತೆಗೆ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ. ಹೊಸ ಬ್ಲಾಗ್ನ ನಾನು ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ, ಹೊಸದಾಗಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ, ಆದಷ್ಟು ಬೇಗ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳಿಕೊಂಡು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.